Thank you so much, ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ. ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ, ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು. ಇವತ್ತು ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಮ್ಮ ಇಡೀ ತಂಡದಿಂದ. ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ನೋಡಿದ್ರಿ, ಒಂದು ಝಲಕ್ ನೋಡಿದ್ರಿ. ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಇಮೋಷನ್ಸ್ ಇದೆ, ತರಲೆ ಇದೆ, ಲವ್ ಇದೆ, ಎಲ್ಲ ಇದೆ. ಆ್ಯಂಡ್ ಅಗೇನ್ ರಘು ಸರ್ ಹೇಳ್ದಂಗೆ ನಮ್ಮ ಸಿನಿಮಾಲ್ ಅದಿದೆ ಇದಿದೆ ಅಂತ ಯಾರು ಯಾರು ಏನೂ ಹೇಳ್ತಾ ಇಲ್ಲ. ನೀವೆಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ. ನಿಮ್ಮೆಲ್ಲರಿಗೂ ಒಬ್ಬ ಅಪ್ಪನ್ಗಾಗ್ಬೋದು, ಒಬ್ಬ ಮಗನ್ಗಾಗ್ಬೋದು, ಒಬ್ಬ ಮಗಳಿಗೆ, ಒಬ್ಬ ಅಮ್ಮಂಗೆ ಅಥವಾ ಲವರ್ಸ್ಗೆ, ಎಲ್ಲರಿಗೂ ಎಲ್ಲೋ ಒಂದು ರೀತಿ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ ದೊಡ್ಡ thanks ಹೇಳ್ಬೇಕು. ಸಿನಿಮಾ ಸಖತ್ತಾಗಿ ಮಾಡಿದ್ದಾರೆ. ನಾನು ಪ್ರಾಮಿಸ್ ಏನು ಮಾಡಿದ್ರು ಅದಕ್ಕಿಂತ ಜಾಸ್ತಿನೇ ಸಖತ್ತಾಗಿ ನಮ್ಮ ರಘು ಸರ್ ಹೇಳಿದ್ರಲ್ಲ, ನಮ್ಮ ಹತ್ರ ಎಲ್ಲ ಸಖತ್ತಾಗಿ ಕೆಲಸ ತಗೊಂಡಿದ್ದಾರೆ, ಅದು ಕಾಣಿಸ್ತಾ ಇದೆ. ಫಸ್ಟ್ thank you ಡೈರೆಕ್ಟ್ರೆ. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ, ನಮ್ಮ DOP Krishnanna, thank you very much. ನೀವು ನೋಡಿ, ನಾವು ಇವತ್ತು ನಿಮ್ಮ ಜೊತೆ ನಾವು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ಸಾಂಗ್ ನೋಡಿದ್ದು, ಆಮೇಲೆ ಟ್ರೇಲರ್ ನೋಡಿದ್ದು. ಸೊ ತುಂಬಾ ಖುಷಿ ಆಗ್ತದೆ. ಆ್ಯಂಡ್ ದೊಡ್ಡ ಸ್ಕ್ರೀನ್ ಮೇಲೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಕೃಷ್ಣಣ್ಣ, thank you. ನಾವು ಇಷ್ಟು ಇಷ್ಟು ದಿವಸ ಬರೀ ಫೋನಲ್ಲಿ ನೋಡ್ಕೊಂಡು ಅಥವಾ ಆ ಥರನೇ ಬಂದಿದ್ದು. ಸೊ ಖುಷಿ ಅವರು, thank you so much ಖುಷಿ ಅವರೇ. It was a great journey. And ಅವ್ರಿಗೆ ಗೊತ್ತು, ದಿಯಾಲೆ ನೋಡ್ಬಿಟ್ಟಿದ್ದೀರಾ ಎಲ್ಲರೂ ಎಂಥ ಪರ್ಫಾರ್ಮರ್ ಅವರು ಅಂತ. ಇದರಲ್ಲೂ ಅಷ್ಟೇ, ಇದರಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಮುದ್ದಾಗಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಇಂಥ ಒಂದು ಪರ್ಫಾರ್ಮರ್ ಜೊತೆ ನನಗೆ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ I am lucky ಅಂತ ಹೇಳ್ಬೋದು. ಆ್ಯಂಡ್ ರಘು ಸರ್, ಎಲ್ಲ ಇಂಟರ್ವ್ಯೂಲ್ಲೂ ಎಲ್ಲ ಕಡೆ ನಾನು ಇದನ್ನೇ ಹೇಳ್ಕೊಂಬರ್ತೀನಿ, ನಾನು ಇವಾಗಲೂ ಇದನ್ನ ಹೇಳ್ತೀನಿ, ಯಾಕಂದ್ರೆ ನಾನು ಅಷ್ಟು ಅಷ್ಟು ನಂಬ್ತೀನಿ ಇದನ್ನ. ನನಗೆ ಸೆಟ್ಟಲ್ಲಿ ರಘು ಸರ್ ನನಗೆ ಎರಡನೇ ತಂದೆ ಥರನೇ ಇದ್ರು. ಸೊ ನನಗೆ ಆ್ಯಕ್ಟಿಂಗಲ್ಲಿ ಹೇಳ್ಕೊಡೋದಾಗ್ಲಿ, ಡೈರೆಕ್ಟರ್ಗೆ, ಖುಷಿಗೆ, ನಮ್ಮ ಸ್ಕ್ರಿಪ್ಟ್ಗೆ, ಎಲ್ಲದಕ್ಕೂ ಒಂದು ಇನ್ಸ್ಟಿಟ್ಯೂಷನ್ ಥರ ಇದ್ರು ನಮಗೆ ಸೆಟ್ಟಲ್ಲಿ. ಸೊ it was ನನಗೆ ಇಷ್ಟು ಬೇಗ ನನ್ನ ಕರಿಯರಲ್ಲಿ ರಘು ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ನನಗೆ it's a blessing. So thank you sir, thank you so much Raghu sir. And trailer ನಿಮ್ಮ ಜೊತೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬಾ ಚೆನ್ನಾಗಿ ಬಂದಿದೆ ಡೈರೆಕ್ಟರ್, thank you. ನಿಮ್ಗೆಲ್ಲ ಇಷ್ಟ ಆಯ್ತಾ ಟ್ರೈಲರು? ಹಾ, ಓ ಇಲ್ಲ, ಯಾಕೋ ಮುಸುಳಿತಾ ಇದೆ. ಹಾ, ಸೊ ಸೆಪ್ಟೆಂಬರ್ 12ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆಗಸ್ಟ್ 22 ಇವತ್ತು ಸಿನಿಮಾ ರಿಲೀಸ್ ಆಗ್ಬೇಕಾಯ್ತು, ಬಟ್ ಹೆಂಗೋ ಮಾಡಿ ಏನೋ ಮಾಡಿ 22 ಥಿಯೇಟರ್ಲೇ ಬಂದು ಮೀಟ್ ಮಾಡ್ಸಂಗೆ ಮಾಡ್ಬಿಟ್ರು ನಮ್ಮ ನಿರ್ಮಾಪಕರು. ನಮ್ಮ ಪುರಾತನ ಫಿಲ್ಮ್ಸ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಈ ತರ ಒಂದು ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು ಅಂಡ್ ತುಂಬಾ ಅವಶ್ಯಕತೆ. ನಮ್ಮಂತ ಆಕ್ಟರ್ಸ್ಗೆ ಈ ಥರ ಡೈರೆಕ್ಟರ್ಸ್ಗೆ, ನಮ್ಮ ನ್ಯೂ ಕಮರ್ಸ್ಗೆ, ನಮ್ಮ ಕ್ಯಾಮ್ರಾಮನ್ಗೆ, ಎಲ್ಲರಿಗೂ ಈ ಥರ ಒಂದು ಪ್ರೊಡ್ಯೂಸರ್ ಬೇಕು. ಸೊ ನಾವು ಸುಮ್ಮನೆ ರೇಗಿಸ್ತಾ ಇರ್ತೀವಿ. ಇವಾಗ ಎಲ್ಲರೂ ಹೀರೋನ್ ಲಾಂಚ್ ಮಾಡ್ತಾರೆ, ಇಲ್ಲ ಡೈರೆಕ್ಟರ್ನ ಲಾಂಚ್ ಮಾಡ್ತಾರೆ, ಹೀರೋಯಿನ್ನ ಲಾಂಚ್ ಮಾಡ್ತಾರೆ. ನಾವು ಫಸ್ಟ್ ಟೈಮ್ ನಾವು ಇಡೀ ತಂಡ ಸೇರ್ಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ನ ಲಾಂಚ್ ಮಾಡ್ತಾ ಇದೀವಿ ನಾವು ಇಂಡಸ್ಟ್ರಿಗೆ. ಸೊ ತುಂಬಾ ಖುಷಿ ಆಗ್ತದೆ. ಮತ್ತೆ ಪುರಾತನ ಫಿಲ್ಮ್ಸ್ ಅವ್ರಿಗೆ thank you so much.
ನಮಸ್ಕಾರ ಹೇಳ್ತಾ ನಮ್ಮ ಪುರಾತನ ಫಿಲಮ್ಸ್ಗೆ ನಾವು ಒಂದು ಫಸ್ಟ್ thanks ಹೇಳ್ತೀನಿ. ಯಾಕೆಂದರೆ ನಾವು ಈ ಸಿನಿಮಾ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ಮಾಡಿದ್ದು ನಮ್ಮ ಪುರಾತನ ಫಿಲಮ್ಸ್ ಹಾಗೂ SRK production, ಎರಡು ಪ್ರೊಡಕ್ಷನ್ನಿಂದ ನಮ್ದು ಈ ಸಿನಿಮಾ ಅಚ್ಚುಕಟ್ಟಾಗಿ ಬಂದಿದೆ ಅಂತ ಅನ್ಕೊಂತೀನಿ. ಹಾಗೂ ನಮ್ಮ son of Muttanna, son of Muttanna ಅಂತಂದ್ರೆ ಆ್ಯಕ್ಚುಲಿ ನಮ್ದೊಂದು ಕುಟುಂಬ ಇದು, ನಾವೇನು ಹೇಳಂಗಿಲ್ಲ, ಎಲ್ಲ ಅಣ್ಣ ಹೇಳಿದ್ದಾರೆ ಆಲ್ಮೋಸ್ಟ್. ಸನ್ ಆಫ್ ಮುತ್ತಣ್ಣ ಅಂದರೆ ಇನ್ಕ್ಲೂಡ್ ನಾವು ಒಂದು ಮಕ್ಕಳಿದ್ದಾಗೆ ಈ ಸಿನಿಮಾದಲ್ಲಿ. ಟೋಟಲ್ ನಮ್ಮ ಟೀಮು, ನಮ್ಮ ಅರುಣ ಆಗ್ಬೋದು, ಆಕಾಶ್, ಅನು, ನಮ್ಮ ಪ್ರಣಾಮ್ ಸರ್, ಖುಷಿ ಮೇಡಮ್, ಶ್ರೀಕಾಂತ್ ಸರ್, ನಮ್ದೆಲ್ಲ ಒಂದು ಕುಟುಂಬ. ತುಂಬ ಖುಷಿ ಆಯಿತು ಇನ್ನು ಈ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದು. ಮತ್ತು ನಾನು ನಮ್ಮ ಶ್ರೀಕಾಂತ್ ಸರ್ಗೆ ತುಂಬ thanks ಹೇಳ್ತೀನಿ, ಯಾಕೆಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಕೆಲಸದ ವಿಚಾರದಲ್ಲಿ. ಅವ್ರದ್ದು ಒಂದೇನಂದರೆ ವಿಜುವಲೈಸನ್ನು, ಒಂದು ನೀಟ್ ಡಿಸ್ಕಷನ್ ಅವ್ರದ್ದು ಒಂದು ಕೆಲಸ ಮಾಡಬೇಕಾದ್ರೆ ಅದೊಂದು ತುಂಬ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಅದು ಆಲ್ರೆಡಿ ನಾನು ಬಿಫೋರ್ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ ಅದ್ರ ಬಗ್ಗೆ. ಮತ್ತು ನಮ್ಮ ರಂಗಾಯಣ ರಘು ಸರು, ಮತ್ತು ಪ್ರಣಮ್ ಸರ್, ಖುಷಿ ಮೇಡಮು ಎಲ್ಲ ಒಂದಿನನೂ ನಾವು ಬೇಜಾರು ಮಾಡ್ಕೊಂಡಿದ್ದ ದಿನನೇ ಇಲ್ಲ, ಎಲ್ಲ ದಿನನೂ ಖುಷಿ ಖುಷಿಯಾಗೇ ಇದ್ದು ಕೆಲಸ ಮಾಡಿದ್ವಿ. ಎಲ್ಲರಿಗೂ thanks ಹೇಳ್ತೀನಿ. ಮತ್ತೆ ನಾನು ಒಂದು ನಡೆದು ಬಂದ ಆ ದಿನ ಒಂದ್ಸಲಿ ನೆನಪು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ನನ್ನನ್ನು ಈ ಇಂಡಸ್ಟ್ರಿಗೆ ತಂದಂತ ಕೆಂಪರಾಜ್ ನನ್ನ ಹಳ್ಳಿಯವರು ಒಬ್ರು, ಅವ್ರಿಗೆ ಈ ದಿನ ನಾನು ನೆನ್ಕೊಳ್ಳೇಬೇಕು. ಯಾಕೆಂದ್ರೆ ನಾನು ಈ ಸ್ಟೇಜ್ ಮೇಲೆ ಇಲ್ಲಿ ಈ ಪೊಸಿಷನ್ ಅಲ್ಲಿ ಇದ್ದೀನಿ ಅಂದ್ರೆ ಅವರೇ ಕಾರಣ. ನನ್ನನ್ನು ತಂದು ಪೂರ್ಣಿಮಾ ಎಂಟರ್ಪ್ರೈಸಸ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಅವ್ರನ್ನ ನಿಜವಾಗ್ಲೂ ನೆನ್ಕೋಬೇಕು ಈ ಟೈಮಲ್ಲಿ ನಾನು. ಅವ್ರಿಗೂ thanks ಹೇಳ್ತಾ, ಮತ್ತೆ ಅಪ್ಪು ಸರ್ಗೆ ನಾನು ಯಾವಾಗಲೂ ಚಿರಋಣಿ. ಯಾಕೆ ಅಂದ್ರೆ ನಾನು DOP ಆಗ್ಬೇಕಾದ್ರೆ ಅವರೇ ಕಾರಣ. ನನ್ನನ್ನು ಪ್ರೋತ್ಸಾಹ ಮಾಡಿ, ನೀನೇ ಕ್ಯಾಮ್ರಾ ವುಮನ್ ಆಗು, ಚೆನ್ನಾಗಿ ಇದಿದೆಯಾ ಅನ್ಕೊಂಡು ಪಾಪ ಅವ್ರು ತುಂಬ ಸಪೋರ್ಟ್ ಮಾಡಿ ಇದು ಮಾಡಿದ್ರು. ಹಂಗಾಗಿ ಅಪ್ಪು ಸರ್ ನಾನು ಯಾವಾಗಲೂ ಚಿರಋಣಿ. ಹಾಗೂ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ ಎಲ್ಲ ಟೆಕ್ನಿಷಿಯನ್, ಎಲ್ಲ ಕುಮಾರಣ್ಣ ಆಗ್ಬೋದು, ದೇವೇಂದ್ರಣ್ಣ ಆಗ್ಬೋದು, ಹಾಗೂ ನಮ್ಮ ಗುರುವಣ್ಣ ಆಗ್ಬೋದು, ಮತ್ತು ಎಲ್ಲ ಲೈಟ್ ಮ್ಯಾನ್ ಇಂದ ಹಿಡಿದು ಎಲ್ಲ ಟೆಕ್ನಿಷಿಯನ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನಗೆ ಈ DOP ಆಗ್ಬೇಕಾದ್ರೆ ಮೇಯ್ನ್ ಕಾರಣ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ಸೇ ಕಾರಣ. ಯಾಕೆಂದ್ರೆ ಎಲ್ಲ ಟೆಕ್ನಿಷಿಯನ್ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ದಿನ ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ನೆನ್ಕೋತೀನಿ. ಎಲ್ಲರಿಗೂ thanks ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ಟೀಮ್ಗೆ.